ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ.
Karnataka புரியுதா? எனக்கு தெரியும், பாத்தீங்களா? பாத்திருக்கா இல்லையா? பாத்திருக்கா இல்லையா?
ಸ್ನೇಹಿತರೆ, ನೋಡಿದ್ರಲ್ವಾ, ಈ ತಮಿಳುನಾಡಿನ ಒಬ್ಬ ಪುಡಿ ರೌಡಿ ನಮ್ಮ ಕರ್ನಾಟಕದಿಂದ ಹೋದಂಥ ಮಾಲೆದಾರಿಗಳಿಗೆ ನೀಡಿರುವಂಥ ಗೌರವ. ನಿಜಕ್ಕೂ ಈತನ ವರ್ತನೆ ತುಂಬ ದುರಹಂಕಾರವನ್ನೇ ತೋರಿಸ್ತಾ ಇದೆ. ನಿಮಗೆಲ್ಲ ತಿಳಿದೇ ಇದೆ, ಸುಮಾರು 3 ವರ್ಷದಿಂದ ಈತನ ವರ್ತನೆ ಇದೇ ರೀತಿ ಆಗ್ತಾ ಇದೆಯಂತೆ. ನಮ್ಮ ಕರ್ನಾಟಕದಿಂದ ಲಕ್ಷಾಂತರ ಜನ ಶಬರಿಮಲೆಗೆ ಹೋಗ್ತಾರೆ ಪ್ರತಿ ವರ್ಷ ಕೂಡ. ಪ್ರತಿ ವರ್ಷನೂ ನಮ್ಮ ಕರ್ನಾಟಕದಿಂದ ಹೋದಂಥ ವಾಹನಗಳ ಮೇಲೆ ಇರುವಂಥ ಸ್ಟಿಕ್ಕರ್ಸ್ ಕೀಳೋದು, ನಮ್ಮ ಕರ್ನಾಟಕದ ಒಂದು ಬಾವುಟವನ್ನು ಕೀಳೋದು, ಕನ್ನಡಿಗರ ಮೇಲೆ ಕೈ ಎತ್ತುವುದು, ಇದೇ ಈತನ ವರ್ತನೆ ಆಗಿದೆ. ನಿಜಕ್ಕೂ ಇವುಗಳನ್ನೆಲ್ಲ ನೋಡಿಕೊಂಡು ನಮ್ಮ ಕನ್ನಡ ಪರ ಸಂಘಟನೆಗಳು ಏನು ಮಾಡ್ತಾ ಇದ್ದಾವೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ನಿಜಕ್ಕೂ ಇದು ಪ್ರತಿಯೊಬ್ಬ ಕನ್ನಡಿಗನೂ ಪ್ರಶ್ನೆ ಮಾಡಬೇಕಾದಂಥ ಸಂದರ್ಭ. ಈಗ ಕೆಲವೊಂದು ಸಂಘಟನೆಗಳು ಅವರ ಕಾರ್ಯವನ್ನು ಶುರು ಹಚ್ಕೊಂಡಿದ್ದಾವೆ. ಇನ್ನು ಕೆಲವೊಂದಷ್ಟು ಸಂಘಟನೆಗಳು ಯಾವುದೋ ಒಂದು ಖಾಸಗಿ ರಿಯಾಲಿಟಿ ಶೋನ, ಆ ವಿಷಯದ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ. ದಯವಿಟ್ಟು ಇದರ ಕಡೆ ಗಮನ ಕೊಡಿ ಎಲ್ಲ ಪ್ರತಿಯೊಬ್ಬ ಕನ್ನಡ ಪರ ಸಂಘಟನೆಗಳು. ಆ ವಿಡಿಯೋವನ್ನು ನೋಡಿದ್ರಲ್ವಾ, ಅಲ್ಲಿನ ಡ್ರೈವರ್ಗೆ ಹಲ್ಲೆ ಮಾಡಿರುವಂಥ ರೀತಿ. ಈತನದು ಇದೇ ಅಲ್ಲ, 3 ವರ್ಷದಿಂದ ಇದೆ ಅಂತೆ. ಈಗ ಬೆಳಿಗ್ಗೆ ಒಂದು ವಿಡಿಯೋ ಮಾಡಲೇ ಹಾಕಿದ್ದಾನೆ, ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾನೆ. ಕನ್ನಡಿಗರೇನಾದರೂ 20 ಜನ ಬಂದರೆ ನಾವು 30 ಜನ ಬರ್ತೀವಿ, 100 ಜನ ಬಂದರೆ ನಾವು 1000 ಜನ ಬರ್ತೀವಿ ಅಂತ ಕನ್ನಡಿಗರಿಗೆ ಸವಾಲನ್ನು ನೀಡಿದ್ದಾನೆ.
கம்பு எடுப்போம். நீ மான் கொம்பு எடுத்து நாங்க வீர வாள் எடுப்போம்.
ಇನ್ನೊಂದು ತುಂಬ ಬೇಸರವಾದಂಥ ವಿಷಯ ಏನಂತಂದರೆ, ಕರ್ನಾಟಕದಲ್ಲಿರುವಂಥ ತಮಿಳಿಗರಿಂದ ಕನ್ನಡಿಗರಿಗೆ ಹಲ್ಲೆ ಮಾಡಿಸ್ತಾನಂತೆ.
பாக்குறியா?
ನಿಜಕ್ಕೂ ಹೇಳ್ತಾ ಇದ್ದೀನಿ, ಪದಗಳ ಬಳಕೆ ಬೇಡ ಅನಿಸುತ್ತೆ. ನೀವು ಒಬ್ಬ ಕನ್ನಡಿಗನನ್ನು ಮುಟ್ಟಿ ನೋಡು, ಆಮೇಲೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಪ್ರತಿಯೊಬ್ಬ ಕನ್ನಡಿಗನು ತೋರಿಸ್ತಾನೆ. ಅಲ್ಲಿ ತಿನ್ನೋಕ್ಕೆ ಊಟ ಇಲ್ಲದೆ ನಮ್ಮ ನಾಡಿಗೆ ಬಂದು ಇಲ್ಲೇ ಅನ್ನ ತಿಂದು ತಿಂದಿದ್ರೆ ತಟ್ಟೆ ಉಚ್ಚೆ ಒಯ್ಯುವಂಥ ಕೆಲಸ ಮಾಡ್ತಾ ಇದ್ದೀರಾ. ನಾಚಿಕೆ ಆಗಬೇಕು ನಿಮಗೆಲ್ಲರಿಗೂ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೇನು ನನ್ನ ಚಾನಲ್ನ ಯಾರು ಫಾಲೋ ಮಾಡ್ಕೊಳ್ಳಿ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. Thank you. Jai Karnataka ಮಾತೆ.